Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ನಮ್ಮ ಯಜಮಾನ್ರು ಬೇಗ ಹೋಗೋದಕ್ಕೆ ಬೇಗ ಬೇಗ ಒಂದು ಸ್ವಲ್ಪ ಅಡುಗೆ ಮಾಡಿದೆ. ನೀರು ಕಾಯಕ್ಕಿಟ್ಟು ಈ ಕಡೆ ಎಲ್ಲ ರೆಡಿ ಮಾಡಿಕೊಂಡೆ ಅಡುಗೆಗೆ. ಅದು ನೀರು ಕಾದಾದಮೇಲೆ ಅಡುಗೆ ಮಾಡಿ ಸ್ನಾನ ಮಾಡಿ ಅಡುಗೆ ಮಾಡಿದೆ. ಮತ್ತು ನಮ್ಮ ಯಜಮಾನ್ರು ಬೇಗ ಹೋಗ್ತಾರಲ್ವ, ಅದಕ್ಕೆ ನಾನು ಬೇಗ ಬೇಗನೆ ಮಾಡಬೇಕು. ಹಾಗಾಗಿ ಬೇಗನೆ ಮಾಡಿ ಅಡುಗೆನೂ ಈ ಕಡೆ ಇಟ್ಟಿರ್ತೀನಿ, ಈ ಕಡೆ ಪೂಜೆನೂ ಆಗ್ತಾ ಇರುತ್ತೆ ನಂದು. ಯಾಕಂದರೆ ಅವರು ಸ್ವಲ್ಪ ಟೈಮ್ ಇದ್ದರೆ ನಡೆಯುತ್ತೆ, ಟೈಮ್ ಸಿಗಲ್ಲ ನನಗೆ. ಅದಕ್ಕೆ ಬೇಗ ಬೇಗ ಎರಡು ಕಡೆಯೂ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಒಂದು ಸ್ವಲ್ಪ ಕೀಟ್ಲೆ ಮಾಡ್ತಾ ಇದ್ದಾಳೆ, ಅವಳ ಸೌಂಡು ಕೇಳ್ತಾ ಇದೆ, ಯಾರೂ ಬೇಜಾರು ಮಾಡ್ಕೋಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಎಲ್ಲ ಪೂಜೆ ಅದು ಎಲ್ಲ ಮಾಡ್ತಾಯಿದ್ದೆ, ಈ ಕಡೆನೂ ಪೂಜೆನೂ ಮಾಡ್ತಾಯಿದ್ದೆ. ಹಾಗೆ ಆ ಕಡೆ ಒಂದು ಸ್ವಲ್ಪ ಅನ್ನ ಸಾಂಬಾರು ಮಾಡಿದೆ, ಮತ್ತು ಒಂದು ಸ್ವಲ್ಪ ಪಲ್ಯಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಅವು ಕಾಯಿ ಏನು ಅಂತ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ. ನಿಮಗೇನಾದರೂ ಗೊತ್ತಿದ್ದರೆ ಯಾವ ಕಾಯಿ ಯಾವ ಥರ ಪಲ್ಯ ಮಾಡ್ತಾರೆ ಅಂತ ಹೇಳಿ ನನಗೆ. ನಾನು ಒಂದು ಸಾರಿನೂ ಮಾಡೇ ಇಲ್ಲ ಅದು ಕಾಯಿ ಪಲ್ಯನ. ನೋಡಿ, ನನಗಂತೂ ತಿನ್ನೋಕ್ಕೆ ಆಗಲಿಲ್ಲ ಅದು. ನಮ್ಮ ಯಜಮಾನ್ರದು ಅದು ಒಂಥರ ಬದನೆಕಾಯಿ ಅಂತಂದರು. ನನಗಂತೂ ಗೊತ್ತಾಗ್ತಾ ಇಲ್ಲ ಇಲ್ಲಿ ಬೆಂಗಳೂರಲ್ಲಿ ಯಾವ್ಯಾವ ಥರ ತರಕಾರಿ ಇದೆ ಅಂತ ಹೇಳಿ. ನೋಡಿ, ಹಾಗೆ ಪೂಜೆ ಅದೆಲ್ಲ ಮುಗೀತು. ಆಚೆನೂ ದೀಪ ಅದು ಎಲ್ಲ ಹಚ್ಚಿ ಬಂದೆ. ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು ಇವತ್ತು ಏಳೋದು ನಾನು ನೋಡಿ. ಅದಕ್ಕೆ ಒಂದು ಸ್ವಲ್ಪ ನಿಚ್ಚಳ ಆಗ್ತಾಯಿತ್ತು. ಅವಾಗ ಎದ್ದು ಎಲ್ಲ ಪೂಜೆ ಅದೆಲ್ಲ ಮಾಡಿದೆ ನಾನು ಬೇಗ ಬೇಗ. ನೋಡಿ, ಇದು ಕಾಯಿ ಏನು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಇದನ್ನೇ ಕಮೆಂಟ್ ಮಾಡಿ ಏನು ಅಂತ ಹೇಳಿ. ನನಗೆ ಗೊತ್ತಿಲ್ಲ ಯಾವ ಥರ ನಮ್ಮ ಹಳ್ಳಿ ಕಡೆ ಯಾವ ಥರ ಮಾಡ್ತಾರೋ ಆ ಥರ ಮಾಡಿದ್ದೀನಿ ನಾನು ಈ ಕಾಯಿ ಪಲ್ಯನ. ಚೆನ್ನಾಗಿ ಬಂದಿತ್ತು, ಆದರೆ ಮತ್ತೆ ಯಾವ ಥರ ಮಾಡ್ತಾರೆ ಏನೋ ಅಂತ ಗೊತ್ತಿಲ್ಲ ನನಗೆ. ನೋಡಿ, ಈ ಥರ ಮಾಡಿದ್ದೀನಿ ನಾನಂತೂ. ಸ್ವಲ್ಪ ಟೊಮೊಟೊ, ಈರುಳ್ಳಿ ಮತ್ತು ಅವನ್ನೆಲ್ಲ ಹಾಕಿ ಫ್ರೈ ಮಾಡಿದ್ದೀನಿ. ನೋಡಿ, ಈ ಥರ ಫೈನಲಾಗಿ ಈ ಥರ ಬಂತು ಅದು. ನಾನು ಒಂದು ಸರಿನೂ ಮಾಡಿರಲಿಲ್ಲ ಅದು. ಅಮ್ಮ ಎಲ್ಲರೂ ಹೇಳ್ತಾಯಿದ್ರು ಚೆನ್ನಾಗಾಗಿದೆ, ಚಲೋ ಇದೆ, ತಿನ್ನು ಅಂದರು. ನಾನಂತೂ ತಿನ್ನಲೇ ಇಲ್ಲ ಅದು, ನನಗೆ ತಿನ್ನೋಕೆ ಆಗಲಿಲ್ಲ ಅದು. ಹಾಗೆ ಒಂದು ಸ್ವಲ್ಪ ಮಧ್ಯಾಹ್ನಕ್ಕೆ ಚಪಾತಿ ಹುಗ್ಗಿ ಮಾಡೋಣ ಅಂತ ಹೇಳಿ ಚಪಾತಿ ಇವಾಗ ಜೋಳದ ಹಿಟ್ಟಂತೂ ಖಾಲಿ ಆಗಕ್ಕೆ ಬಂದಿದೆ, ಇನ್ನೊಂದು ಸ್ವಲ್ಪನೇ ಇದೆ. ಅದಕ್ಕೆ ಮಿಕ್ಕಿದ ಚಪಾತಿ ಇದ್ವಲ್ವ, ಅವನ್ನೇ ಸ್ವಲ್ಪ ಚಪಾತಿ ಹುಗ್ಗಿ ಮಾಡೋಣ ಅಂತ ಹೇಳಿ ರೆಡಿ ಮಾಡಿದ್ದೀನಿ ನೋಡಿ. ನಮ್ಮ ಕೌಶಿಕಿಗೂ ಒಂದು ಸ್ವಲ್ಪ ಶೀತ ಆಗಿದೆ, ಏನು ತಿನ್ನಲಿ ಏನು ಬಿಡಲಿ ಅಂತ ಹೇಳ್ತಾ ಇದ್ದ ಅವನು. ಅದಕ್ಕೆ ಅದನ್ನೇ ಒಂದು ಸ್ವಲ್ಪ ಹುಗ್ಗಿ ಮಾಡಿಕೊಟ್ಟೆ, ತಿಂದ. ಹಾಗೆ ಎಲ್ಲರೂ ತಿಂದು ಆಚೆ ಕೂತ್ಕೊಂಡ್ವಿ. ಅವಳನ್ನು ಆಟ ಆಡಿಸ್ಕೊತ ಕುಂತಿದ್ವಿ ನಮ್ಮ ಚಿನ್ನಿನ. ಅಲ್ಲಿ ಮನೆ ಓನರು ಮನೆ ಹಿತ್ಲಕ್ಕೆ ಹೋಗಿದ್ದೆ ನಾನು, ಎಲೆ ಹರ್ಕೊಂಬರೋಣ ಪೂಜೆಗೆ ಅಂತ ಹೇಳಿ. ನಮ್ಮ ಚಿನ್ನಿ ನನ್ನ ಬಿಟ್ಟು ಎಲ್ಲೋ ಹೊಂಟಿದ್ದಾರೆ ಅಂತ ಹೇಳಿ ಚೀರ್ತಾ ಇದ್ಲು. ನೋಡಿ, ಅಲ್ಲಿ ಯಾವ ಥರ ಅಳ್ತಾ ಇದ್ದಾಳೆ ಅವಳು. ಹಾಗೆ ನಮ್ಮ ಯಜಮಾನ್ರು ಸ್ವಲ್ಪ ಆಚೆ ಹೋಗೋದಿದೆ, ಬರ್ತೀಯಾ ಅಂತ ಹೇಳಿದರು. ಹಾಂ ರೀ, ನಾನು ಬರ್ತೀನಿ, ನೀವು ಬನ್ನಿ ಅಲ್ಲಿ ಅಂತ ಹೇಳಿ ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. ವಿಶಾಲ್ ಮಾರ್ಟಿಗೆ ನಮ್ಮ ಚಿನ್ನಿಗೆ ಬಟ್ಟೆ ಇರಲಿಲ್ಲ ಒಂದೆರಡು ಡೈಲಿ ಹಾಕೋಕ್ಕೆ, ಅದಕ್ಕೆ ತೊಗೊಂಡು ಬಂದ್ವಿ.
ಎರಡು ಅಂಗಿ ತೊಗೊಂಡೆ. ಮತ್ತು ಕೊಬ್ಬರಿ ಎಣ್ಣೆ ಇರಲಿಲ್ಲ, ಕೊಬ್ಬರಿ ಎಣ್ಣೆ ಮತ್ತು ಬೆಲ್ಲ ಸಕ್ಕರೆ ತೊಗೊಂಡು ಬಂದ್ವಿ ನೋಡಿ ಫ್ರೆಂಡ್ಸ್ ಇವತ್ತು. ಹಾಗೆ ಒಂದು ಸ್ವಲ್ಪ ಫ್ರಿಜ್ಜಲ್ಲಿಡೋ ಡಬ್ಬಿ ಇರಲಿಲ್ಲ, ಅವನ್ನು ತೊಗೊಂಡಿದ್ದೆ, ತೊಗೊಂಡು ಬಂದೆ. ನಮ್ಮ ಚಿನ್ನಿಗೆ ಹಾಕೋಕ್ಕೆ ಬಟ್ಟೆನೇ ಇರಲಿಲ್ಲ, ಅದಕ್ಕೆ ಬಟ್ಟೆ ತೊಗೊಂಡು ಬಂದ್ವಿ ನೋಡಿ. ಎರಡೇ ತೊಗೊಂಡು ಬಂದ್ವಿ, ರೊಕ್ಕದ ಸಮಸ್ಯೆ ಇರೋದಕ್ಕೆ ಎರಡೇ ತೊಗೊಂಡು ಬಂದಿದ್ದೀನಿ. ಮತ್ತು ಇನ್ನು ಯಾವಾಗಾದರೂ ನೋಡೋಣ ಅಂತ ಹೇಳಿ ಎರಡೇ ತೊಗೊಂಡಿದ್ದೀನಿ. ಬಟ್ಟೆ ನೋಡೋಣ ಯಾವಾಗಾಗುತ್ತೋ ಅಂತ ಹೇಳಿ ಹೋಗಿ ಬಂದ್ವಿ ನೋಡಿ ಫ್ರೆಂಡ್ಸ್. ಈ ಥರ ಇದೆ ವಿಶಾಲ್ ಮಾರ್ಟು. ಅವಳಿಗೆ ಅಷ್ಟೇ ಬಟ್ಟೆ ತೊಗೊಂಡ್ವಿ, ನಮ್ಮ ಕೌಶಿಕಿಗೆ ಏನೂ ತೊಗೊಲಿಲ್ಲ ನಾವು. ರೊಕ್ಕದೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ನಮ್ಮ ಚಿನ್ನಿಗೆ ಆಟೆ ತೊಗೊಂಡು ಬಂದೆ. ಅದು ಅವಸರ ಅವಸರ ಆಗಿಬಿಡ್ತು ತೊಗೊಂಡು ಬರೋದು. ನಾನು ನಮ್ಮ ಯಜಮಾನ್ರು ನಮ್ಮ ನಾದಿನಿ ಹೋಗಿದ್ವಿ, ಅವಳು ನೋಡಿರ್ಲಿಲ್ವಲ್ಲ, ಅವಳು ನಾನು ಹೋಗಿ ಇವತ್ತು ಒಂದು ಸ್ವಲ್ಪ ಅಡ್ಡಾಡ್ಕೊಂಡು ಬಂದ್ವಿ. ಒಂದು ಎಲ್ಲ ರೇಟು ಜಾಸ್ತಿನೇ ಇರುತ್ತೆ ಇಲ್ಲಿ ಬೆಂಗಳೂರಲ್ಲಿ, ಏನು ತೊಗೊಂಡ್ರು ರೇಟೇ ಜಾಸ್ತಿನೇ ಇರುತ್ತೆ. ಹಾಗಾಗಿ ನಾವೇನು ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ. ಆದರೆ ಚಿಕ್ಕ ಮಕ್ಕಳ ಬಟ್ಟೆ ಇದು ನೂರು ರೂಪಾಯಿಗೆ ಒಂದು ಚಿಕ್ಕ ಮಕ್ಕಳ ಬಟ್ಟೆ. ಹಾಗಾಗಿ ಅವಳಿಗೆ ಎರಡು ಎರಡು ನೂರು ರೂಪಾಯಿ ಕೊಟ್ಟು ನಮ್ಮ ಚಿನ್ನಿಗೆ ತೊಗೊಂಡ್ವಿ ಎರಡು ಎರಡು ಡೈಲಿ ವೇರ್ಗೆ ಅಂತ ಹೇಳಿ ತೊಗೊಂಡಿದ್ದೀನಿ. ಅವು ನೋಡಿದರೆ ಒಂದು ಸ್ವಲ್ಪ ಸಣ್ಣ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ನೋಡೋಣ ಮನೆಗೆ ಹೋಗಿ ಅಂತ ಹೇಳಿ ಬಂದಿದ್ದೀವಿ ನೋಡಿ. ಈ ಥರ ಇದೆ. ಈ ಥರ ಒಂದು ಫ್ರಿಜ್ಜಲ್ಲಿ ಇಡೋಕೆ ಒಂದು ತೊಗೊಂಡ್ವಿ, ತೊಗೊಂಡು ಬಂದ್ವಿ ನೋಡಿ ಫ್ರೆಂಡ್ಸ್. ಮತ್ತು ಮನೆಗೆ ಬಂದು ವಿಡಿಯೋ ಏನೂ ಮಾಡಲಿಲ್ಲ ನಾನು. ನೋಡಿ ಇಲ್ಲಿ ಎಲ್ಲ ಥರದ ಬಟ್ಟೆನೂ ಇದ್ವು. ಅವಳಿನ್ನೂ ಚಿಕ್ಕವಳಿದ್ದಾಳಲ್ವ ಅಂತ ಹೇಳಿ ಅವಳಿಗೆ ಸೈಜ್ ಆಗುವಷ್ಟೇ ತೊಗೊಂಡೆ. ನಮ್ಮ ಕೌಶಿಕಿಗೂ ತೊಗೋಬೇಕು, ಒಂದು ಸ್ವಲ್ಪ ಊರಿಗೆ ಹೋಗುವಾಗ ತೊಗೊಂಡ್ರಾಯ್ತು, ರೊಕ್ಕ ಸಮಸ್ಯೆ ಇದೆ ಬೇಡ, ಚಿನ್ನಿಗಷ್ಟೇ ಎರಡು ತಗೋ ಅಂತ ಹೇಳಿದರು ಅವರಪ್ಪ. ಆಯಿತು ಅಂತ ಹೇಳಿ ಅವಳಿಗೆ ಎರಡೆರಡು ಡ್ರೆಸ್ ತೊಗೊಂಡು ಮನೆಗೆ ಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ನೋಡಿ ಇಲ್ಲೆಲ್ಲ ಆಚೆ ಬಂದು ರೇಷನ್ ಎಲ್ಲ ಚೀಲಕ್ಕೆ ಹಾಕ್ಕೊಂಡು ಹೊರಡೋಕ್ಕೆ ರೆಡಿ ಆದ್ವಿ ನಾವು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಬೇಗನೆ ನಾವು ಒಂದು ಸ್ವಲ್ಪ ಮುಂದುವರಿಬೋದು ಅಂತ ಅನಿಸಿಕೆ ನಂದು. ನಾವು ಇಲ್ಲಿ ಬೆಂಗಳೂರಲ್ಲಿದ್ದು ಎಲ್ಲ ಕಷ್ಟನೂ ಅನುಭವ ಆಗಿಬಿಟ್ಟಿದೆ, ಅದಕ್ಕೆ ಎಲ್ಲರೂ ಬೇಗ ಬೇಗ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಬಾಯ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.